Welcome to my channel. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. drustibottu ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ದತ್ತ ಅವರು ದೃಷ್ಟಿ ತಾಳಿನ ತೆಗೆದು ಬಿಡ್ತಾರೆ. ಆಗ ದೃಷ್ಟಿ ಅವ್ರಿಗಂತೂ ತುಂಬಾನೇ ಬೇಜಾರಾಗಿ ಅಳ್ತಾ, ನೀವೇ ನನ್ ತಾಳಿನ ಕೈಯಾರೆ ತೆಗೆದ್ಬಿಟ್ರಲ್ರಿ, ಅಯ್ಯೋ ದೇವ್ರೆ ಅಂತ ಹೇಳಿ ಇಲ್ಲಿ ದೃಷ್ಟಿ ಅವರು ಕೆಳಗಡೆ ಕುಸ್ತು ಬಿದೋಗ್ತಾರೆ. ಇಲ್ಲಿ ದೃಷ್ಟಿ ತುಂಬಾನೇ ಅಳ್ತಿರ್ತಾರೆ. ಆ ಕಡೆ ಶರಾವತಿ ಅವ್ರಿಗಂತೂ ತುಂಬಾನೇ ಖುಷಿ ಆಗ್ತಿರುತ್ತೆ. ಆ ಕಡೆ ದತ್ತ ಅವರು ಅರ್ಶಿನ ದಾರದಿಂದ ತಾಳಿನ ಸಪರೇಟ್ ಮಾಡ್ತಿರ್ತಾರೆ. ಇಲ್ಲಿ ದತ್ತ ಅವರು ಆ ತರ ಮಾಡ್ತಿರೋದ್ ನೋಡಿ, ಅಕ್ಕ ಇವನು ಏನ್ ಮಾಡ್ತಿದ್ದಾನೆ ಅಂತ ಇಲ್ಲಿ ಹೇಮನ್ನ ಶರಾವತಿ ಅವರು ಕೇಳ್ತಾರೆ. ಇಲ್ಲಿ ಹೇಮ ಅವರು ಶರಾವತಿಗೆ ಆ ರೀತಿ ಹೇಳ್ತಾರೆ, ತಾಳಿ ಕಿತ್ಕೊಂಡು ನೀನು ಈ ಮನೆ ಬಿಟ್ಟು ಹೋಗು ಅಂತ ಓಡಿಸ್ತಿದ್ದಾನೆ ಅಂತ ಇಲ್ಲಿ ಶರಾವತಿ ಅವರು ಹೇಮಾಗೆ ಹೇಳ್ತಾರೆ. ಆಮೇಲೆ ಇಲ್ಲಿ ದತ್ತ ತನ್ ಪಾಕೆಟ್ ಅಲ್ಲಿ ಒಂದು ಬಾಕ್ಸ್ ನ ತೆಗೆದು ಅದ್ರ ಒಳಗಡೆ ಚಿನ್ನದ ಸರ ಇರುತ್ತೆ. ಆ ಚಿನ್ನದ ಸರ ನೋಡಿ ಇಲ್ಲಿ ಶರಾವತಿ ಹೇಮಾಗಂತೂ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಇಲ್ಲಿ ದತ್ತ ಅವರು ತನ್ ಕೈಯಾರೆ ಆ ಚಿನ್ನದ ಸರಕ್ಕೆ ದೃಷ್ಟಿ ತಾಳಿನ ಅವರೇ ಪೋಣಿಸ್ತಾರೆ. ಇಲ್ಲಿ ದತ್ತ ಅವರು ತಾಳಿ ಎಲ್ಲ ಪೋಣಿಸಿದ್ಮೇಲೆ ಆ ಚಿನ್ನ ಸರನ ದೇವ್ರ ಮನೆಗೆ ತಗೊಂಡೋಗಿ ಅದನ್ನ ಹಿಡ್ಕೊಂಡು ದೇವ್ರ ಹತ್ರ ತೋರ್ಸಿ ದೇವ್ರಿಗೆ ಒಂದು ಕೈ ಮುಗ್ದು ವಾಪಸ್ಸು ದೃಷ್ಟಿ ಹತ್ರ ಬರ್ತಾರೆ. ಆದ್ರೆ ಇಲ್ಲಿ ದೃಷ್ಟಿ ಅವ್ರು ಮಾತ್ರ ತುಂಬಾನೇ ಅಳ್ತಾ ಇರ್ತಾರೆ ಹೊರ್ತು ದತ್ತ ಅವರು ಏನ್ ಮಾಡ್ತಿದ್ದಾರೆ ಅಂತ ಇಲ್ಲಿ ದೃಷ್ಟಿ ಅವರು ನೋಡೋದಿಲ್ಲ. ಯಜಮಾಂತಿ ಓ ಯಜಮಾಂತಿ ಅಂತ ಇಲ್ಲಿ ದತ್ತ ಎಷ್ಟೇ ಹೇಳಿದ್ರು ಇಲ್ಲಿ ದೃಷ್ಟಿ ಅವ್ರು ಮಾತ್ರ ತಲೆ ಬಗ್ಗಿಸ್ಕೊಂಡು ಕೆಳಗಡೆ ಅಳ್ತಾನೆ ಇರ್ತಾರೆ. ಓ ಯಜಮಾಂತಿ ಅಂತ ಹೇಳಿ ಇಲ್ಲಿ ದತ್ತ ಅವರೇ ದೃಷ್ಟಿನ ಮೇಲ್ಗಡೆ ಎದ್ದೇಳಿಸ್ತಾರೆ. ಆಮೇಲೆ ಇಲ್ಲಿ ದತ್ತ ಅವರು ದೇವ್ರಿಗೆ ಇನ್ನೊಂದ್ಸತಿ ತಾಳಿನ ತೋರ್ಸಿ ಕೈ ಮುಗಿದ್ಬಿಟ್ಟು ಹ್ಞೂ ಅಂತ ಹೇಳಿ ದತ್ತ ಹೇಳ್ತಿರ್ಬೇಕಾದ್ರೆ ಇಲ್ಲಿ ದೃಷ್ಟಿ ಆವಾಗ ತಲೆ ಎತ್ತಿ ನೋಡಿದಾಗ ಇಲ್ಲಿ ದತ್ತ ಅವರು ಚಿನ್ನ ಸರ ಇಟ್ಕೊಂಡಿರೋ ನೋಡಿ ದೃಷ್ಟಿಗಂತೂ ತುಂಬಾನೇ ಖುಷಿ ಆಗ್ಬಿಡುತ್ತೆ. ಆಮೇಲೆ ಇಲ್ಲಿ ದತ್ತ ಅವರು ತನ್ನ ಕೈಯಾರೆ ದೃಷ್ಟಿಗೆ ಆ ಚಿನ್ನ ಸರನ ದೃಷ್ಟಿ ಕೊರಳಿಗೆ ಹಾಕ್ತಾರೆ. ಆಮೇಲೆ ಇಲ್ಲಿ ಶರಾವತಿ ಹೇಮಾಗೆ ತುಂಬಾ ಶಾಕ್ ಆಗ್ತಿರುತ್ತೆ. ಆಗ ಇಲ್ಲಿ ಸೈಲೆಂಟ್ ಅವ್ರು ಮಾತ್ರ ದೇವ್ರ ಮನೆಗ್ ಹೋಗಿ ಅರ್ಶಿನ ಕುಂಕುಮ ತಗೊಬಂದು ದತ್ತ ಅವ್ರಿಗೆ ಕೊಟ್ಟಾಗ ಇಲ್ಲಿ ದತ್ತ ಅವರು ಅರ್ಶಿನ ಕುಂಕುಮನ ಆ ಮಾಂಗಲ್ಯ ಚೈನ್ಗೆ ಅರ್ಶಿನ ಕುಂಕುಮನ ಹಾಕ್ತಾರೆ. ಆಮೇಲೆ ದತ್ತ ದೃಷ್ಟಿಗೂ ಕುಂಕುಮ ಇಟ್ಟಾಗ ದೃಷ್ಟಿಗಂತೂ ತುಂಬಾನೇ ಖುಷಿಯಾಗಿ ಆ ಮಾಂಗಲ್ಯ ಚೈನ್ ನ ನಮಸ್ಕಾರ ಮಾಡ್ಕೋತಾರೆ ದೃಷ್ಟಿ ಅವರು. ಇಲ್ಲಿ ಸೈಲೆಂಟ್ ಅವರು ಅಕ್ಕ ಅಂತ ಹೇಳಿ ಶರಾವತಿ ಅವ್ರ ಹತ್ರ ಅರ್ಶಿನ ಕುಂಕುಮ ತೋರಿಸಿದಾಗ ಇಲ್ಲಿ ಶರಾವತಿ ಅವ್ರು ಕೂಡ ಅರ್ಶಿನ ಕುಂಕುಮನ ದೃಷ್ಟಿ ತಾಳಿಗೆ ಹಾಕಿ ದೃಷ್ಟಿಗೆ ಒಂದು ಕುಂಕುಮನ ಬಟ್ಟನ್ನು ಇಡ್ತಾರೆ. ಇಲ್ಲಿ ಸೈಲೆಂಟ್ ಹೇಮಾಗೂ ಕೂಡ ಅರ್ಶಿನ ಕುಂಕುಮ ಕೊಟ್ಟಾಗ ಇಲ್ಲಿ ಹೇಮ ಅವರು ಶರಾವತಿ ರೀತಿಲೇ ಕುಂಕುಮನ ಹಾಕಿ ಬರ್ತಾರೆ. ಇಲ್ಲಿ ದೃಷ್ಟಿ ಮಾತ್ರ ತುಂಬಾ ಖುಷಿಯಿಂದ ದತ್ತಾನೇ ನೋಡ್ತಿದ್ರೆ ಆ ಕಡೆ ದತ್ತ ಅವರು ದೃಷ್ಟಿನೇ ನೋಡ್ತಿರ್ತಾರೆ. ಬಾಯ್ ಜೀವ ಬಾಯಿಗ್ ಬರೋ ತರ ಮಾಡಿ ಈ ತರ ಸಖತ್ತಾಗಿ ಸರ್ಪ್ರೈಸ್ ಕೊಡ್ತಿರಲ್ಲ, ನೀವಂತೂ ಸೂಪರ್ ಬಾಯ್ ಅಂತ ಸೈಲೆಂಟ್ ಅವರು ಹೇಳ್ತಾರೆ. ಈಗ ಸರಿ ಹೋಯ್ತಾ ನಮ್ಮಂತಸ್ತು ಗೌರವಕ್ಕೆ ಸರಿ ಹೋಗೋ ತರ ತಾಳಿ ಸರನ ಹಾಕಿದೀನಿ, ಈಗ ಸರಿ ಹೋಯ್ತಾ ಅಂತ ಇಲ್ಲಿ ದತ್ತ ಕೇಳ್ತಿರ್ತಾರೆ. ಅರ್ಶಿನ ದಾರ ಕಟ್ಟವನು ನಾನೇ, ಅದನ್ನ ತೆಗ್ದವನು ನಾನೇ, ಅದ್ರಿಂದ ಚಿನ್ನ ಸರಕ್ಕೆ ತಾಳಿ ಪೋಣ್ಸಿ ಹಾಕ್ದವನು ನಾನೇ, ಸಮಸ್ಯೆ ತೀರ್ತು ತಾನೆ ಅಂತ ಇಲ್ಲಿ ದತ್ತ ಅವರು ಜೋರಾಗಿ ಕೂಗಾಡ್ತಾರೆ. ದತ್ತಾಬಾಯ್ ಬಗ್ಗೆ ಇಡೀ ಬಳ್ಳಾರಿನೇ ಮಾತಾಡುತ್ತೆ. ಆದ್ರೆ ದತ್ತಾಬಾಯ್ ನ್ಯಾಯ ಯಾವ ತರ ಅಂತ ನೀನು ಇವತ್ತು ತೋರ್ಸ್ಕೊಬಿಟ್ಟೆ ದತ್ತ ಅಂತ ಕಿಶೋರ್ ಹೇಳ್ತಾರೆ. ಸಮಸ್ಯೆಗೆ ಪರಿಹಾರ ಹೀಗಿರುತ್ತೆ ಅಂತ ಮೊದ್ಲನೇ ತಿಳಿಸ್ಬಿಟ್ಟಿದ್ರೆ ನಾವೆಲ್ಲ ಶಾಕ್ ಆಗ ತಪ್ತಿತ್ತಲ್ಲ ಅಂತ ಕಿಶೋರ್ ಅವರು ಹೇಳಿದಾಗ ಇಲ್ಲ ಆಗ್ತಿರೋದ್ ನೋಡಿ ತಲೆ ಕೆಟ್ಟು ಏನ್ ಮಾಡೋದು ಅಂತ ಗೊತ್ತಾಗ್ದೆ ನಾನು ಅಮ್ಮಂಗೆ ಕಾಲ್ ಮಾಡ್ದೆ, ಪರಿಸ್ಥಿತಿನ ವಿವರಿಸ್ದೆ. ಆಗ ಅಮ್ಮ ಪರಿಹಾರನ ಕೊಟ್ರು. ಹೆಂಡತಿ ಕತ್ತಲ್ಲಿರೋ ತಾಳಿನ ತೆಗ್ದು ಮತ್ತೆ ನಾನ್ ಕಟ್ಟೋದ್ರಿಂದ ಯಾವ ತೊಂದ್ರೆನೂ ಇಲ್ಲ, ಅದ್ರಿಂದ ಯಾವ ಅಪಶಕನೂ ಇಲ್ಲ ಅಂತ ಹೇಳಿದ್ರು. ಅಮ್ಮ ಹೇಳ್ದಾಗೆ ಮಾಡಿದೀನಿ, ಈಗ ಯಾರಿಗೂ ಸಮಸ್ಯೆ ಇಲ್ಲ ತಾನೆ ಅಂತ ಇಲ್ಲಿ ದತ್ತ ಅವರು ಶರಾವತಿ ನೋಡ್ಕೊಂಡು ಕೂಗಾಡ್ಬಿಡ್ತಾರೆ. ಇಲ್ಲ ದತ್ತ, ಸಮಸ್ಯೆ ಇಲ್ಲ, ಮಾಂಗಲ್ಯ ಸರ ತುಂಬಾನೇ ಚೆನ್ನಾಗ್ ಕಾಣಿಸ್ತಿದೆ ಅಂತ ಇಲ್ಲಿ ಹೇಮಾ ಅವರು ದತ್ತಾಗೆ ಹೆದ್ರುಕೊಂಡು ಹೇಳ್ತಾರೆ. ಶರು ಶರು ಎಂತ ಕೆಲ್ಸ ಮಾಡ್ಬಿಟ್ಟೆ ಶರು, ನೀನು ಈ ರೀತಿ ಬಟ್ಟೆ ಹಾಕೊಳ್ದೆ ಬಂದಿದ್ರೆ ಇನ್ನು ದೃಷ್ಟಿಗೆ ತಾಳಿ ತೆಗಿಬೇಕು ಅಂತ ಆಟ ಹಿಡಿದೇ ಇದ್ದಿದ್ರೆ ನಮ್ ದತ್ತನ್ ತಲೆಯಲ್ಲಿ ನನ್ ತನ್ ಹೆಂಡತಿಗೆ ಒಂದು ತಾಳಿ ಮಾಡಿಸ್ಕೊಡ್ಬೇಕು ಅನ್ನೋ ಯೋಚನೆನೆ ಬರ್ತಿರ್ಲಿಲ್ಲ ಶರು. ಇದಕ್ಕೆಲ್ಲ ನೀನೇ ಕಾರಣ Sharu, very good Sharu, very very good Sharu ಅಂತ ಕಿಶೋರ್ ಅವರು ಶರಾವತಿ ಅವ್ರಿಗೆ ಹೇಳ್ತಾರೆ. ನೀವಿಷ್ಟು ಖಾರವಾಗಿ ಮಾತಾಡಿದ್ರು ದತ್ತಾಬಾಯ್ ಮನ್ಸು ಬದ್ಲಾಯ್ತಲ್ಲ, ನೀವು ತುಂಬಾ ಗ್ರೇಟ್, ತುಂಬಾ ತುಂಬಾ ಅಂತ ಇಲ್ಲಿ ಸೈಲೆಂಟ್ ಅವ್ರು ಕೂಡ ಶರಾವತಿಗೆ ಹೇಳ್ತಾರೆ. ಅಕ್ಕ ಈಗ್ಲಾದ್ರೂ ನೀವು ಮೊದ್ಲಿನ ತರ ಇರ್ತೀರಾ ಅಂತ ಇಲ್ಲಿ ದತ್ತ ಅವರು ಶರಾವತಿ ಅವ್ರನ್ನ ಕೇಳ್ತಾರೆ. ನಾನ್ ಹೇಳೋದನ್ನ ಕೇಳ್ಕೊಂಡು ನಾಯಿ ತರ ನೀನು ಬಿದ್ದಿರ್ತಿದ್ದೆ, ಹೆಂಡತಿ ಬಂದ್ಮೇಲೆ ಸ್ವಂತ ಬುದ್ಧಿನ ಉಪಯೋಗಿಸೋದಿಕ್ಕೆ ಶುರು ಮಾಡಿದ್ಯಾ ದತ್ತು ಅಂತ ಇಲ್ಲಿ ಶರಾವತಿ ಅವರು ಮನ್ಸಲ್ಲೇ ದತ್ತ ಅವ್ರನ್ನ ಬೈಕೊಂಡು ಏನು ಮಾತಾಡದೆ ನಿಂತಿರ್ತಾರೆ. ಅಕ್ಕ ಮತ್ತೆ ಏನೋ ಸಮಸ್ಯೆ ಇಲ್ಲ ತಾನೆ ಅಂತ ಇಲ್ಲಿ ದತ್ತ ಅವರು ತುಂಬಾನೇ ಜೋರಾಗಿ ಮಾತಾಡ್ಬಿಡ್ತಾರೆ. ಇಲ್ಲ ದತ್ತು, ನೀನೇ ಹಾಕಿದ್ಮೇಲೆ ಇನ್ನೇನ್ ಸಮಸ್ಯೆ ಇರುತ್ತೆ ಹೇಳು. ಆದ್ರೆ ದತ್ತು ಒಂದೇ ಕೊರಳಲ್ಲಿ ಎರಡ್ ತಾಳಿ ಸರ ಯಾಕೆ ಅಂತ, ಆ ಚಿಕ್ಕ ತಾಳಿನೂ ತೆಗೆದ್ಬಿಡು ಅಂತ ಹೇಳು ದತ್ತು, ಹೇಗಿದ್ರು ಗಂಡ ಕಟ್ಟಿರೋ ತಾಳಿ ಇದೆಯಲ್ಲ, ಮತ್ತೆ ಅದ್ಯಾಕೆ ಅಂತ ಇಲ್ಲಿ ಶರಾವತಿ ಹೇಳ್ತಿರ್ಬೇಕಾದ್ರೆ ಇಲ್ಲಿ ದೃಷ್ಟಿ ಅವ್ರು ಮಾತ್ರ ದತ್ತ ಅವ್ರು ನೋಡ್ಕೊಂಡು ಬೇಡ ಬೇಡ ಅಂತ ಸನ್ನೆ ಮಾಡ್ತಿರ್ತಾರೆ. ಇಲ್ಲಿ ಮತ್ತೆ ದತ್ತ ಅವರು ಆ ಕರಿಮಣಿಗೂ ಕೈ ಹಾಕೋದಿಕ್ಕೆ ಹೊರಟೋಗ್ತಾರೆ. ಈ ಚಿಕ್ಕ ತಾಳಿ ಸರ ತಾಯಿ ಕಷ್ಟಪಟ್ಟು ತಂದಿದ್ದು, ಇಷ್ಟಪಟ್ಟು ಹಾಕಿದ್ದು, ಅದನ್ನ ಯಾಕಾಗ ತೆಗಿಬೇಕು? ತಾಳಿ ಸರ ಹಾಕೋದು ಒಂದೊಂದ್ ಕಡೆ ಪದ್ಧತಿ ಇದೆ. ಯಜಮಾನ್ತಿಗೆ ಎರಡು ತಾಳಿ ಸರ ಹಾಕೋದ್ರಲ್ಲಿ ಅವಳಿಗೆ ಏನೋ ತೊಂದ್ರೆ ಇಲ್ಲ ಅಂತ ಹೇಳಿದ್ರೆ ಹಾಕೊಳ್ಳಿ ಬಿಡಿ. ಯಜಮಾನ್ತಿ ಯಾವ್ದೇ ಕಾರಣಕ್ಕೂ ಅಮ್ಮ ತಂದಿರೋ ತಾಳಿ ಸರನ ತೆಗಿಬೇಡ, ಎರಡು ಹಾಕೋ, ಯಾಕೆ ಅಂದ್ರೆ ಅದು ನಿಮ್ಮಮ್ಮ ಪ್ರೀತಿಯಿಂದ ತಂದಿರೋದು, ಅದನ್ನ ಯಾವ್ದೇ ಕಾರಣಕ್ಕೂ ಬಿಚ್ಚಿಡ್ಬೇಡ ಅಂತ ಇಲ್ಲಿ ದತ್ತ ಅವರು ದೃಷ್ಟಿಗೆ ಹೇಳಿದ ತಕ್ಷಣ ದೃಷ್ಟಿಗಂತೂ ತುಂಬಾನೇ ಖುಷಿ ಆಗ್ಬಿಡುತ್ತೆ. ಆದ್ರೆ ಶರಾವತಿ ಅವ್ರಿಗಂತೂ ಶಾಕ್ ಮೇಲೆ ಶಾಕ್ ಆಗ್ತಾನೆ ಇರುತ್ತೆ. ಅಲ್ಲ ದತ್ತ, ನೋಡ್ದವ್ರು ಏನಂತಾರೆ ಅಂತ ಇಲ್ಲಿ ಹೇಮ ಹೇಳಕ್ ಬರ್ಬೇಕಾದ್ರೆ ಹೇಮ ದತ್ತನೇ ಹೇಳ್ತಿದ್ದೇನಲ್ಲ ಹಾಕೊಳ್ಳಿ ಬಿಡು ಅಂತ ಇಲ್ಲಿ ಶರಾವತಿ ಹೇಳ್ತಾರೆ. ನೋಡ್ದವ್ರು ಜೊತೆಗಿದ್ದವ್ರು ಏನೇ ಪ್ರಶ್ನೆ ಮಾಡಿದ್ರು, ಏನೇ ಪ್ರಶ್ನೆ ನಿನ್ನ ಕೇಳಿದ್ರು, ತಾಳಿ ಹಾಕಿದ್ದು ನನ್ ಗಂಡನೇ, ನನ್ ಗಂಡನ್ನೇ ಹೋಗಿ ಕೇಳು ಅಂತ ಹೇಳು ಯಜಮಾನ್ತಿ ಅಂತ ಇಲ್ಲಿ ದತ್ತ ಅವರು ತುಂಬಾನೇ ಜೋರಾಗಿ ಮಾತಾಡ್ತಾರೆ. ಆಗ ಶರಾವತಿ ಅವ್ರಿಗಂತೂ ಇದೇನಿದು ದತ್ತ ಎಲ್ಲ ದೃಷ್ಟಿ ಪರವಾಗಿ ಮಾತಾಡ್ತಿದಲ್ಲ ಅಂತ ತುಂಬಾ ಟೆನ್ಷನ್ ಮಾಡ್ಕೋತಿರ್ತಾರೆ. ಸರಿ ಆಯ್ತು ಅಂತ ಇಲ್ಲಿ ದೃಷ್ಟಿ ಅವರು ದತ್ತಂಗೆ ಸನ್ನೆ ಮಾಡಿ ದೇವ್ರನ್ನ ನೋಡ್ಕೊಂಡು ಅವ್ರ ತಾಳಿಗೆ ಇನ್ನೊಂದ್ಸಲ ನಮಸ್ಕಾರ ಮಾಡ್ಕೋತಾರೆ. ಆ ಕಡೆ ಚಿನ್ಮಯ್ ಅವರು ನೇತ್ರಾಗೆ ಕಾಯ್ತಾ ಇರ್ತಾರೆ. ಇಲ್ಲಿ ನೇತ್ರ ಅವರು ತುಂಬಾ ಹೊತ್ತಾದ್ರೂ ಬರಲ್ಲ. ಆಗ ಇಲ್ಲಿ ನೇತ್ರ ಅವ್ರು ಬಂದಾಗ ಸಾರಿ ಚಿನ್ಮಯ್ ಲೇಟ್ ಆಯ್ತಾ ಅಂತ ನೇತ್ರ ಹೇಳಿದಾಗ, ಅಶೋ ನೇತ್ರ ಅವರೇ ನಿಮ್ಗೋಸ್ಕರ ನಾನು ಲೈಫ್ ಟೈಮ್ ವೇಟ್ ಮಾಡ್ತೀನಿ, ಏನ್ ಪ್ರಾಬ್ಲಮ್ ಇಲ್ಲ ಅಂತ ಇಲ್ಲಿ ಚಿನ್ಮಯ್ ಹೇಳ್ತಾರೆ. ಸೋ ಸ್ವೀಟ್ ಆಫ್ you, ಬಾ ಹೋಗೋಣ ಅಂತ ಇಲ್ಲಿ ನೇತ್ರ ಹೇಳ್ತಾರೆ. Pair made for each other ತರ ಕಾಣಿಸ್ತಿದ್ಯಲ್ವಾ, ನೀನಂತ ಇವತ್ತು ತುಂಬಾನೇ ಚೆನ್ನಾಗ್ ಕಾಣಿಸ್ತೀಯ ಇದ್ಯಾ, ಮಿರರ್ ನಿನ್ನ ನೋಡ್ಕೊಂಡ್ ನಾಚ್ಕೋತಿದೆ ಅಂತ ಇಲ್ಲಿ ಚಿನ್ಮಯ್ ಹೇಳ್ದಾಗ ರಿಯಲಿ ಅಂತ ಇಲ್ಲಿ ನೇತ್ರ ನಾಚ್ಕೋತಿರ್ತಾರೆ. ತಪ್ಕೊಂಡಿಡ್ಕೊ ಅಂತ ಇಲ್ಲಿ ಚಿನ್ಮಯ್ ಹೇಳ್ತಿದಂಗೆ ನೇತ್ರ ಅವರು ಕೆಳಗಡೆ ಇಳ್ದು ಬಿಡ್ತಾರೆ. ಯಾಕೆ ನೇತ್ರ ಅಂದಾಗ ಹೆಲ್ಮೆಟ್ ತಗೋ ಬರ್ತೀನಿ ಅಂತ ಹೇಳ್ತಾರೆ. ಅಯ್ಯೋ ನೀನ್ ಹೆಲ್ಮೆಟ್ ಹಾಕೋಬಿಟ್ರೆ ನಿನ್ ಮುಖನೇ ಮುಚ್ಚೋಗುತ್ತೆ, ಪರವಾಗಿಲ್ಲ ಬಾ, ನಿನ್ ಸುಂದರವಾದ ಮುಖ ಹೇಗ್ ನೋಡೋದು ಅಂತ ಇಲ್ಲಿ ಚಿನ್ಮಯ್ ಹೇಳ್ದಾಗ, ನಾನೇನಾದ್ರು ಹೆಲ್ಮೆಟ್ ಹಾಕೊಳ್ದೆ ಬಂದ್ರೆ ಆ ಬಜರಂಗಿ ಗೊತ್ತಾದ್ರೆ ಇಡೀ ಬಳ್ಳಾರಿಗೆ ಗೊತ್ತಾಗ್ಬಿಡ್ಬೇಕು, ಹಾಗ್ ಮಾಡ್ತಾನೆ ಅಂತ ನೇತ್ರ ಹೇಳ್ತಾರೆ. ಭಯ ಅಲ್ಲ, ಅವನು ನನ್ ಮೇಲಿರೋ ಕಾಳಜಿಗ್ ಹೇಳ್ತಾನೆ ಅಷ್ಟೇ ಅಂತ ಇಲ್ಲಿ ನೇತ್ರ ಹೋಗ್ತಾರೆ. ಇಲ್ಲಿ ಚಿನ್ಮಯ್ಗೆ ಒಂದ್ ಕಾಲ್ ಬರುತ್ತೆ. ಹೌದು, ದತ್ತಾಬಾಯಿ ತಂಗಿನೇ, ಆ ನೇತ್ರನೇ, ಅವಳಿಗೆ ಯಾರು ದತ್ತಾಬಾಯಿ ತಂಗಿ ಅಂತ ನೋಡ್ಕೋತಿದ್ದಿ, ಇಲ್ಲ ಅಂದ್ರೆ ಅವಳನ್ನ ಯಾರು ನೋಡ್ತಿರ್ತಾರೆ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಇದನ್ನ ಬಜರಂಗಿ ಅವ್ರು ಕೇಳಿಸ್ಕೊಂಡು ಟೈಮ್ ಬರ್ಲಿ ಅವಾಗ ಈ ಚಿನ್ಮಯ್ಗೆ ಸರಿಯಾಗಿ ಮಾಡ್ತೀನಿ ಅಂತ ಇಲ್ಲಿ ಬಜರಂಗಿ ಅನ್ಕೋತಾರೆ. ಆ ಕಡೆ ದತ್ತ ಅವ್ರು ಮಾತ್ರ ಗನ್ನನ್ನ ಒರ್ಸ್ಕೊಂಡು ಸುಮ್ನೆ ಕೂತಿರ್ತಾರೆ. ಅಲ್ಲಿಗೆ ದೃಷ್ಟಿ ಬರ್ತಾರೆ. ತುಂಬಾನೇ ನಾಚ್ಕೊಂಡು ತಾಳಿ ಹಿಡ್ಕೊಂಡು ರೀ ಅಂತ ಹೇಳ್ಬೇಕಾದ್ರೆ ಅದ್ ಏನ್ ಹೇಳಕ್ ಬಂದಿದ್ಯಾ ಬೊಗ್ಳು ಅಂತ ದತ್ತ ಹೇಳ್ದಾಗ, ಅಶೋರಿ ನನ್ ಬೊಗ್ಳು ಅವಳ ತರ ಕಾಣಿಸ್ತೀನ ನಿಮ್ ಕಣ್ಗೆ ಅಂತ ದೃಷ್ಟಿ ಹೇಳ್ತಾರೆ. ಟೈಮ್ ಹೇಗ್ ಬರುತ್ತೋ ಆ ತರ ಬೊಗ್ಳುತ್ತಿದ್ಯಾ, ಸುಮ್ನೆ ನನ್ನನ್ನ ಕೆಣಕ್ಬೇಡ, ಅದೇನ್ ಹೇಳ್ಬೇಕು ಹೇಳು ಅಂತ ದತ್ತ ಅವರು ಹೇಳ್ತಾರೆ. ಅಯ್ಯೋ ಕೋಪ ಮಾಡ್ಕೋಬಿಡಿ ನನ್ ದೊರೆ, ಇಲ್ ನೋಡಿ ನನ್ ತಾಳಿ ಸರ ಎಷ್ಟು ಚೆನ್ನಾಗಿದೆ ಅಲ್ವಾ, ಇದನ್ನ ನಿಮ್ಗೆ ತೋರ್ಸೋದಿಕ್ಕೆ ಬಂದೆ ಅಂತ ದೃಷ್ಟಿ ಹೇಳ್ತಾರೆ. ನಿನ್ ತಲೆ ಒಳಗಡೆ ಮೆದ್ಲು ಅನ್ನೋ ಪಾರ್ಟ್ ಇದೆ ಅಲ್ವಾ, ಅದು ಇದೆಯಲ್ವಾ, ಇದ್ಯಾ ನಿಂಗೆ ಅಂತ ದತ್ತ ಕೇಳ್ತಾರೆ. ಅದ್ ಹೇಗ್ರಿ ಕಾಣಿಸ್ಬೇಕು ಇರುತ್ತೆ ಅಂತ ಅನ್ಕೋತೀನಿ ಅಂತ ಇಲ್ಲಿ ದೃಷ್ಟಿ ಹೇಳ್ತಾರೆ. ಇದ್ದಿದ್ರೆ ನಾನ್ ತಂದಿರೋ ತಾಳಿನೇ ಚೆನ್ನಾಗಿದೆ ಅಂತ ತೋರ್ಸೋಕೆ ನೀನು ಬರ್ತಾ ಇರ್ಲಿಲ್ಲ, ಅದ್ರಲ್ಲೂ ಆ ಕಡೆಯಿಂದ ಈ ಕಡೆಗೆ ನುಲ್ದಾಡ್ಕೊಂಡು ಹೇಳ್ತಾ ಇರ್ಲಿಲ್ಲ ಅಂತ ದತ್ತ ಹೇಳ್ದಾಗ ರೀ ಅಂತ ಹೇಳ್ತಾರೆ. ಹೇಳು ಅಂತ ಹೇಳಿದಾಗ ನೀವು ಮೈಸೂರ್ ಪಾಕು ಅಂತ ದೃಷ್ಟಿ ಹೇಳ್ದಾಗ ಏನು ಅಂತ ಕೇಳ್ತಾರೆ. ನೀವು ಜಾಮೂನು ಅಂತ ಹೇಳ್ತಾರೆ. ಆಗ ದತ್ತ ಅವರು ಏನು ಅಂತ ಮತ್ತೆ ಕೇಳ್ತಾರೆ. ಅಲ್ಲ ರಸಗುಲ್ಲ ಅಂತ ಹೇಳ್ತಾರೆ. ಆಗ ದೃಷ್ಟಿ ಅವ್ರಿಗೆ ದತ್ತ ಅವರು ಏ ಅಂತ ಹೇಳ್ತಾರೆ. ಹಾಗಲ್ಲ ಹಾಗಲ್ಲ, ಜಗತ್ತಲ್ಲಿರೋ ಎಲ್ಲಾ ಸ್ವೀಟು ನೀವೇ, ತುಂಬಾ ಸ್ವೀಟು ನೀವು ಎಲ್ಲ, ನೀವು ತುಂಬಾ ತುಂಬಾ ಒಳ್ಳೆಯವರು ಕೂಡ, ಹಾಗೆ ನೀವು ತುಂಬಾ ರೊಮ್ಯಾಂಟಿಕ್ ಅಂತ ಇಲ್ಲಿ ದೃಷ್ಟಿ ಹೇಳ್ಬೇಕಾದ್ರೆ ಆ ಕಡೆ ದತ್ತ ಅವ್ರು ಮಾತ್ರ. ಆಗ ದತ್ತ ಅವರು ಗನ್ ಇಟ್ಕೊಂಡು ಎಲ್ಲೋ ಒಂದ್ ಕಡೆ ಗುರಿ ಇಟ್ಟ, ನೀವು ಹುಡ್ಗಿರು ಉಸ್ರು ಒಳ್ಳಿ ತರ ಬಣ್ಣ ಬದಲಾಯಿಸ್ತಿರ್ತೀರ ಅಲ್ವಾ ಅಂತ ದತ್ತ ಕೇಳಿದಾಗ, ನಾನೇನ್ ಬಣ್ಣ ಬದಲಾಯಿಸ್ತೆ ಇವಾಗ ಅಂತ ದೃಷ್ಟಿ ಕೇಳ್ತಾರೆ. ಅದೇ ನಿಮ್ ಮನೆಗೆ ನಾನು ಕೂಡ್ಕೊಂಡ್ ಬಂದಾಗ ನಾನು ಕೆಟ್ಟವನಾಗಿದ್ದೆ, ದುಷ್ಟ ಆಗಿದ್ದೆ, ಜಗತ್ತಲ್ಲಿರೋ ಎಲ್ಲ ಕಹಿ ಪದಾರ್ಥ ನಾನೇ ಆಗಿದ್ದೆ, ಈಗ ಬಂಗಾರ ಆಗಿದ ತಕ್ಷಣ ನಿನ್ ಬಣ್ಣನ ಬದಲಾಯಿಸ್ಬಿಟ್ಟೆ ಅಲ್ವಾ ಅಂತ ದತ್ತ ಅವರು ಕೇಳ್ತಾರೆ. ಏನೋ ತಪ್ಪಾಗಿದೆ, ತಪ್ಪು ಯಾರಿಂದ ಆಗಲ್ಲ ಹೇಳಿ, ನಾನು ಮನುಷ್ಯ ಅಲ್ವಾ ಅಂತ ಇಲ್ಲಿ ದೃಷ್ಟಿ ಹೇಳ್ತಿರ್ತಾರೆ. ಕೋಪದಲ್ಲಿ ಬೇಸರದಲ್ಲಿ ಒಂದ್ ನಾಲ್ಕು ಮಾತಾಡಿದೀನಿ, ಗಂಡ ಹೆಂಡತಿ ಮಧ್ಯೆ ನಾಲ್ಕು ಮಾತ್ ಬರುತ್ತೆ ಹೋಗುತ್ತೆ, ನೀವು ಗಾದೆ ಮಾತು ಕೇಳಿಲ್ವಾ, ಗಂಡ ಹೆಂಡತಿ ಜಗಳ ಉಂಡು ಮಲ್ಗೋ ಗಂಟ ಅಂತ ಇಲ್ಲಿ ದೃಷ್ಟಿ ಹೇಳ್ತಿದ್ದಾಗೆ ದತ್ತಾಗೆ ತುಂಬಾ ಕೋಪ ಬಂದ್ಬಿಟ್ಟು ಎದ್ದು ನಿಂತ್ಕೊಬಿಡ್ತಾರೆ. ಏನಂದೆ ಅಂತ ಹೇಳಿ ದತ್ತ ಕೇಳಿದಾಗ, ಅಯ್ಯಯ್ಯೋ ರೀ, ನಾನು ಆ ಅರ್ಥದಲ್ಲಿ ಹೇಳಿಲ್ಲ, ನಾನು ಅಂದಿದ್ದನ್ನ ಮನ್ಸಲ್ಲಿ ಇಟ್ಕೋಬೇಡಿರಿ ರೀ, ಇನ್ನೊಂದ್ ಪ್ರಶ್ನೆ ಅಂತ ಇಲ್ಲಿ ದೃಷ್ಟಿ ಕೇಳ್ತಾರೆ. ಬೇಕಾಗಿಲ್ಲ ರೈಟ್ ಹೇಳು ಅಂತ ಇಲ್ಲಿ ದತ್ತ ಅವ್ರು ಹೇಳ್ತಾರೆ. ನೀವೇ ಹೋಗಿ ಅಂಗಡಿ ಹೋಗಿ ನನ್ ಹೆಂಡತಿಗೆ ತಾಳಿ ಸರ ಬೇಕು ಅಂತ ತಗೊಂಬಂದ್ರ ಅಂತ ಇಲ್ಲಿ ದೃಷ್ಟಿ ಕೇಳಿದಾಗ ಆ ಕಡೆ ದತ್ತ ಅವರು ಹ್ಞೂ ಅಂತ ಹೇಳ್ತಾರೆ. ಮತ್ತೆ ನನ್ ಕಂಡ್ರೆ ಹಾಗಲ್ಲ, ನನ್ನನ್ನು ಮದ್ವೆ ಆಗಿರೋದೆ ಕಾಟ ಕೊಡಕ್ಕೆ, ಹೆಜ್ಜೆ ಹೆಜ್ಜೆಗೂ ನರಳಿಸ್ತೀನಿ ಕಾಟ ಕೊಡ್ತೀನಿ ಅಂತ ಹೇಳ್ತಿದ್ರಿ, ದ್ವೇಷ ಮಾಡೋರು ಈ ತರ ಪ್ರೀತಿಯಿಂದ ನಡ್ಕೋತಾರೆ ಅಂದ್ರಿ ಅಂತ ಇಲ್ಲಿ ದೃಷ್ಟಿ ಕೇಳಿದಾಗ ದತ್ತಾಗಂತೂ ತುಂಬಾ ಕೋಪ ಬಂದ್ಬಿಟ್ಟು ಕೈಯಲ್ಲಿರೋ ಗನ್ನನ್ನ ದೃಷ್ಟಿಗೆ ಇಟ್ಟೇ ಬಿಡ್ತಾರೆ. ಆಗ ದೃಷ್ಟಿಗಂತೂ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.